Ciao from Italy. ಒಳ್ಳೆ ವಿಂಟೇಜ್ ಆಗಿದೆ ಇದು. ಸೊ ನನ್ನ ರೂಮ್ ಹೀಗಿದೆ, ಚೆನ್ನಾಗಿದೆ. ಈಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಇಡೀ ಪ್ರಪಂಚದ ಪುಟ್ಟ ಆದಂತಹ ದೇಶ, ಅದೇ Vatican city. ಸೊ ವಾಟರ್ ಇಲ್ಲಿ ಹೀಗೆ ಬರುತ್ತೆ. ಇದೆ the famous Saint Peter's Basilica church. ಸರಿ ಇದೆ ಪಾಸ್ತಾ ಸಿಯಾಟಾ. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika K C Aradhya and welcome back to Aradhya Vlogs. So finally welcome to Italy. Yes, ನಾನಿವಾಗ ಇದ್ದೀನಿ ಇಟಲಿಯಲ್ಲಿ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ. ಸೊ ಎಲ್ಲ ಕಲೆಕ್ಟ್ ಮಾಡಿದ್ದಾಯಿತು. ಸಕ್ಕತ್ತಾಗಿದೆ ಈ ಸ್ಟೇ ಅಂತೂ. ಲಿಫ್ಟ್ ಪ್ರೆಸ್ ಮಾಡಿದೆ, ಹಾಂ ಬಂತು ಬಂತು ಬಂತು, ಲಿಫ್ಟ್ ಬಂತು. ವಿಂಟೇಜ್ ಲಿಫ್ಟ್ ಇದು, ಚೆನ್ನಾಗಿದೆ. ಫಿಫ್ತ್ ಫ್ಲೋರ್ ನಂದು. ರೂಮ್ಸ್ ಹೇಗಿರುತ್ತೆ ನೋಡೋಣ. ಸೊ ನನ್ನ ರೂಮ್ ಹೀಗಿದೆ, ಚೆನ್ನಾಗಿದೆ, ಒಳ್ಳೆ ಆ್ಯಂಬಿಯನ್ಸ್ ಇದೆ ಆ್ಯಕ್ಚುಲಿ. ಸೊ ಎನಿವೇಸ್ ನಾನು ಟೂ ಡೇಸ್ ಇಲ್ಲಿ ಸ್ಟೇ ಮಾಡೋದು. So it's pretty good. Mirror ಇದೆ, ಟಿ ವಿ ಇದೆ ಆ್ಯಂಡ್ ವಿಂಡೋ. ವಿಂಡೋಯಿಂದ ಆಚೆ ನೋಡೋಣ, ಎಲ್ಲ ಬಿಲ್ಡಿಂಗ್ಸೇ ಕಾಣೋದು, ಬಟ್ ಕ್ಲೀನಾಗಿದೆ, ನಾವು ಗರ್ಲಿ ಗರ್ಲಿ ಆಗಿ ಚೆನ್ನಾಗಿದೆ. ಸೊ ಇದು ನನ್ನ ಬೆಡ್. ಅಬ್ಬಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವೆ. ಕ್ವಿಕ್ಕಾಗಿ ಹಾಗೆ ನಾನು ಬಾತ್ರೂಮ್ ಟೂರ್ ಕೊಟ್ಬಿಡ್ತೀನಿ. ಸೊ ಒಂದು ನಾಲ್ಕೈದಿದೆ ವಾಶ್ರೂಮ್ಸು, ವಾಶ್ ಬೇಸಿನ್, ಅಲ್ಲಿ ಟಾಯ್ಲೆಟ್ ಆ್ಯಂಡ್ ಎಲ್ಲ ಎಲ್ಲ ಆರಾಮಾಗಿ ಹೋಗಿ ಶವರ್ ಮಾಡ್ಬೋದು. Nice mirror. Ciao from Italy. So yeah, ನಾನಿವಾಗ ನನ್ನ ಹೋಟೆಲ್ ರೂಮಲ್ಲಿದ್ದೀನಿ. ಅರೌಂಡ್ ಟೆನ್ ಅಷ್ಟೊತ್ತಿಗೆ ರೀಚ್ ಆದೆ ನಾನು ರೋಮ್ನ ಎಫ್ ಸಿ ಒ ಏರ್ಪೋರ್ಟ್ಗೆ ರೀಚ್ ಆದೆ. ಆ್ಯಂಡ್ ಎಸ್, ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ around twelve one o'clock ಆಗಿತ್ತು. And then I badly needed a break. ಸ್ವಲ್ಪ ಹೊತ್ತು ಮಲ್ಕೊಂಡು ಇವಾಗ ಫೋರ್ ಆಗಿದೆ, ಎಲ್ಲ ರೆಡಿ ಆಗಿದ್ದೀನಿ. ಈಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಇಡೀ ಪ್ರಪಂಚದ ಪುಟ್ಟ ಆದಂತಹ ದೇಶ, ಅದೇ Vatican City. Vatican City ಇಲ್ಲಿಂದ ಅರೌಂಡ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಪಾಪ್ಯುಲರ್ ಯಾವ್ದು ಯಾವ್ದು ಅಟ್ರ್ಯಾಕ್ಷನ್ಸ್ ಇದೆ ಅದನ್ನು ನೋಡ್ಕೋತೀನಿ ಆ್ಯಂಡ್ ಜಸ್ಟ್ ಏನೋ ರೋಮ್ ಅರೌಂಡ್. ನನಗೆ ಆ ಅಟ್ರ್ಯಾಕ್ಷನ್ಸ್ ನೋಡೋದ್ರ ಜೊತೆಗೆ ಸುಮ್ಮನೆ ಅಲ್ಲೇ ಸುತ್ತಾಡಿಕೊಂಡು ಅಲ್ಲಿ ಇನ್ನು ಏನೇನಿದೆ ಅದ್ರ ಕೆಫೇಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು and the structure, building structure ಇದೆಲ್ಲ ನೋಡೋದಕ್ಕೆ ತುಂಬ ಇಷ್ಟ. ಸೊ ಹಾಗಾಗಿ ಈಗ ಫೋರ್ ಓ ಕ್ಲಾಕ್ ಆಗಿದೆ in the evening, around seven ಅಷ್ಟೊತ್ತಿಗೆ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಎಸ್, ಬನ್ನಿ ಹೋಗೋಣ ಹಾಗಾದರೆ ಎಲ್ಲಿಗೆ? ಪ್ರಪಂಚದ ಅತಿ ಪುಟ್ಟ ಆದಂತಹ ದೇಶ ಅದೇ Vatican City. I am all ready for Vatican ಸಿಟಿಗೆ ರೆಡಿ ಆಗಿದ್ದೀನಿ. ಸೊ ನಾನು ಈ ಸ್ಟಾಪಿಗೆ ಹೋಗಬೇಕು Vatican ಸಿಟಿಗೆ. ಸೊ it's three stops ಅಲ್ಲ, ಸಿಕ್ಸ್ ಸ್ಟಾಪ್ಸ್. Vatican City ಹೇಗಿದೆ ನೋಡಿ. ಮೈನ್ ನನಗಿಲ್ಲಿ ಇಷ್ಟ ಆಗಿದ್ರೆ ಬಿಲ್ಡಿಂಗ್ಸ್. ರೀಚ್ ಆಗಿದ್ದೀನಿ Vatican ಸಿಟಿಗೆ. ಈಗ ನಾನು ಹೋಗ್ತಾ ಇರೋದು ಸೆಂಟ್ ಬೆಸಿಲಿಕಾ ಮೇನ್ ಅಟ್ರಾಕ್ಷನ್ಗೆ. ಇಲ್ಲಿಂದ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ, ಹಾಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
Vatican City ಇಟಲಿಯಿಂದ ಜಸ್ಟ್ ಹದಿನೈದು ನಿಮಿಷ ಇರೋದು. ಆ್ಯಂಡ್ ಅಲ್ಲಿರುವಂಥ ಪಾಪ್ಯುಲೇಷನು ಅಷ್ಟೇ ಎಂಟುನೂರು ಜನ ಇದ್ದಾರೆ. ಅಲ್ಲಿರುವಂಥ ಲ್ಯಾಂಡ್ ಕೂಡ ಅಷ್ಟೇ ನೂರ ಇಪ್ಪತ್ತೊಂದು ಎಕರ್ ಇದೆ. ಬಟ್ ಆದರೂ ಕೂಡ ಈ ಸಿಟಿಯನ್ನು ದೇಶವನ್ನಾಗಿ ಹೇಗೆ ಕನ್ಸಿಡರ್ ಮಾಡಿದ್ರು ಅನ್ನೋದು ನಮಗೆ ಗೊತ್ತೇ ಇದೆ. ಆವಾಗ ಅಲ್ಲಿ ಆಳ್ವಿಕೆ ನಡೆಸ್ತಿದ್ದಂತಹ ಪೋಪ್ಸ್ ಯಾರಿದ್ದಾರೆ ಅವ್ರು ಯಾವತ್ತೂ ಕೂಡ ನಾವು ಇಟಲಿ ಜೊತೆ ಸೇರ್ಕೋತೀವಿ ಅಂತ ಒಪ್ಕೊಳ್ಳೇ ಇಲ್ಲ. ಆ್ಯಂಡ್ ಅರವತ್ತು ವರ್ಷ ಇಟಲಿಯವರು ಕೂಡ ವೆಯ್ಟ್ ಮಾಡಿದ್ರು ಇವ್ರು ಸೇರ್ಕೋಬಹುದು ಅಂತ. ಬಟ್ ಯಾವಾಗ ಇವರು ಸೇರ್ಕೊಳ್ಳಲ್ಲ ಅಂತ ಗೊತ್ತಾಯಿತು, ಅವಾಗಿನ ನೈನ್ಟೀನ್ ಟ್ವೆಂಟಿ ನೈನಲ್ಲಿ ಇಟಲಿಯ ಲೀಡರ್ ಆದಂತಹ ಬೆನಿಟೋ ಮಸ್ಲಿನೋ ಅವರು ಒಂದು ಲ್ಯಾಟರನ್ ಟ್ರೀಟಿ ಮಾಡ್ಕೋತಾರೆ. ಆ್ಯಂಡ್ ಅಲ್ಲಿಂದ ಅವರು ಕನ್ಸಿಡರ್ ಮಾಡ್ತಾರೆ that Vatican City will be another country ಅಂತ, Vatican City ಕೂಡ ಇನ್ನೊಂದು ದೇಶ ಆಗಿ ಇರುತ್ತೆ ಅಂತ ಹೇಳಿ ಅವತ್ತು ಡಿಕ್ಲೇರ್ ಮಾಡಿದ್ದು. ಇವತ್ತು ಆ ಒಂದು Vatican City ಇಡೀ ಪ್ರಪಂಚದಲ್ಲೇ ಒಂದು ಸ್ಮಾಲೆಸ್ಟ್ ಕಂಟ್ರಿ, ಒಂದು ಪುಟ್ಟದಾದಂಥ ದೇಶ ಅಂತ ಆಗಿದೆ.
ಸೊ ವಾಟರ್ ಇಲ್ಲಿ ಹೀಗೆ ಬರುತ್ತೆ. ಈ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇದೆ. ಈಗ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಒಂದು ಜುಬ್ಲಿ ಪ್ರೋಗ್ರಾಮ್ ಇದೆ ಇವ್ರದ್ದು, ಅದಕ್ಕೆ ಮತ್ತೆ ರೋಡ್ಸ್ ಎಲ್ಲ ರೀಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದೆ the famous Saint Peter's Basilica church. So ಒಳ್ಳೆ ವ್ಯೂ ಇದೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ ನನಗೆ. ಸೊ ನನ್ನ ಫ್ರೆಂಡ್ ಬ್ರೆಜಿಲ್ ಫ್ರೆಂಡ್ ಲಿಚಿ ಇದ್ದಾಳಲ್ಲ, ಅವಳು ಇಟಲಿಗೆ ತ್ರೀ ಫೋರ್ ಡೇಸ್ ಮುಂಚೆ ನನಗಿಂತ ಮುಂಚೆ ಬಂದಿದ್ಲು. ಸೊ ಅವಳು ನನಗೆ ಸಜೆಸ್ಟ್ ಮಾಡಿದಾಳೆ ಒಂದು ಪಾಸ್ತಾ ಕೆಫೆ, ಅಲ್ಲಿ ಹೋಗ್ತಾ ಇದ್ದೀನಿ. ಸೂಪರಾಗಿದೆ, ಸೂಪರಾಗಿರುತ್ತೆ, ನೀನು ಟೇಸ್ಟ್ ಮಾಡಲೇಬೇಕು ಅಂದಿದ್ದಾಳೆ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ.
ಸರಿ ಇದೆ ಪಾಸ್ತಾ ಸಿಯಾಟಾ.
ನಾವು ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿರುವಂಥ ಲೋಕಲ್ ಕ್ಯುಸಿನ್ನ ಟ್ರೈ ಮಾಡಲೇಬೇಕು. ಹಾಗಾಗಿ ನಾನು ದಿನದಲ್ಲಿ ಯಾವ್ದಾದ್ರು ಒಂದು ಮೀಲನ್ನು ಅಲ್ಲಿರುವಂಥ ದೇಶದ ಒಂದು ಫುಡ್ನ ಟ್ರೈ ಮಾಡ್ತಿದ್ದೆ. ಆ್ಯಂಡ್ ಇವತ್ತು ನಾನು ಪಾಸ್ತಾನ ಟ್ರೈ ಮಾಡ್ತಿದ್ದೀನಿ. It was really yummy. ಅಲ್ಲಿ ಪಾಸ್ತಾ ತಿನ್ಕೊಂಡು ಇವಾಗ ನಾನು ರಿಟರ್ನ್ ನನ್ನ ಸ್ಟೇಗೆ ಹೋಗ್ತಾ ಇದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ಆ್ಯಂಡ್ ಮುಂದಿನ ವ್ಲಾಗ್ನ ಮಿಸ್ ಮಾಡ್ದಲೇ ನೋಡಿ, ಯಾಕೆಂದರೆ ಜಗತ್ತಿನಲ್ಲಿರುವಂಥ ಏಳು ಅದ್ಭುತಗಳಲ್ಲಿ ಒಂದು ಅದ್ಭುತ ಆಗಿರುವಂತಹ ರೋಮ್ನ ಕೊಲೋಸಿಯಮ್ಗೆ ಹೋಗಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನಲ್ ಆರಾಧ್ಯ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಬಾಯ್ ಬಾಯ್.